ಮಾರುಕಟ್ಟೆ ಈರುಳ್ಳಿ ಬೆಲೆ. ಹಾಯ್, ಹಲೋ, ನಮಸ್ತೆ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಆನಿಯನ್ ರೇಟ್ ಮಾರುಕಟ್ಟೆ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ ಇಂದಿನ ಹರಾಜಾಗಿದೆ, ಟೆಂಡರ್ ಆಗಿದೆ ನೋಡೋಣ.
ಯಾರೆಲ್ಲ ಹೊಸಬರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ಪೂರ್ತಿ ನೋಡಿದರೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಈರುಳ್ಳಿ ಅಂತ ರೇಟ್ ನೋಡ್ಬೋದು. ಮತ್ತು ಮಾರುಕಟ್ಟೆಗೆ ಹೋಗಿ ತಗೊಂಡು ಬಂದು ಮಾರೋರಿಗೆ ಮತ್ತು ರೈತರನ್ನು ಎಲ್ಲ ಮಾರುಕಟ್ಟೆಗೆ ಹಾಕುವುದು ರೇಟನ್ನು ಗೊತ್ತಾಗ್ತದೆ ತಮ್ಮೆಲ್ಲರಿಗೂ. ಇಂದಿನ ನೋಡೋದಾದರೆ, ಬಿಜಾಪುರದಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ 625 ರೂಪಾಯಿಗೆ ಒಂದು ಕ್ವಿಂಟಲು, 830 ರೂಪಾಯಿಗೆ ಒಂದು ಕ್ವಿಂಟಲು, 1000 ರೂಪಾಯಿಗೆ ಒಂದು ಕ್ವಿಂಟಲು, 1320 ರೂಪಾಯಿಗೆ ಒಂದು ಕ್ವಿಂಟಲು, 1600, 1650 ಲಾಸ್ಟ್ ಡ್ರೈ ಈರುಳ್ಳಿ ದಪ್ಪ ಚೆನ್ನಾಗಿದ್ದಿದ್ದು ಬಿಜಾಪುರದಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ, ಬೆಳಗಾವಿಯಲ್ಲಿ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿ ಒಂದು ಕ್ವಿಂಟಲು, 1730 ರೂಪಾಯಿ ಗರಿಷ್ಠ ಕನಿಷ್ಠ. ಮಧ್ಯಮ ನೋಡೋದಾದರೆ 1000 ರೂಪಾಯಿ ಒಂದು ಕ್ವಿಂಟಲು, 1320 ರೂಪಾಯಿ, 940 ರೂಪಾಯಿ ಈ ರೀತಿ ಇದೆ ಬೆಳಗಾವಿಯಲ್ಲಿ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ 520 ರೂಪಾಯಿಗೆ ಒಂದು ಕ್ವಿಂಟಲು, 830 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ತನಕ ಇಂದಿನ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ 1300, 1400 ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ಕಲಬುರಗಿ. ಬೀದರ್ದಲ್ಲಿ ನೋಡೋದಾದರೆ, ಬೀದರ್ದಲ್ಲಿ 420 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ, ಗರಿಷ್ಠ ಕನಿಷ್ಠ ನೋಡೋದಾದರೆ 1620 ರೂಪಾಯಿ ಲಾಸ್ಟ್, ಡ್ರೈ ದಪ್ಪ ಚೆನ್ನಾಗಿದ್ದಿದ್ದು. ಮಧ್ಯಮ ನೋಡೋದಾದರೆ 720, 940 ರೂಪಾಯಿ ಒಂದು ಕ್ವಿಂಟಲು, 1000 ರೂಪಾಯಿ ಒಂದು ಕ್ವಿಂಟಲು, 1420, 1550 ರೂಪಾಯಿ ಈ ರೀತಿ ಇದೆ. ಮೈಸೂರಲ್ಲಿ ನೋಡೋಣ ಬನ್ನಿ. 630 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ತನಕ ಮಾರಾಟ ಆಗಿದೆ ಇಂದಿನ ಮಾರುಕಟ್ಟೆ. ಮಧ್ಯಮ ನೋಡೋದಾದರೆ 930, 1050 ರೂಪಾಯಿ ಒಂದು ಕ್ವಿಂಟಲು, 1400, 1600 ತನಕ ಮಧ್ಯಮ ಬೆಲೆ.
ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 520 ರೂಪಾಯಿ ಒಂದು ಕ್ವಿಂಟಲು, ಚಿಕ್ಕದು ಸಣ್ಣ ಮೀಡಿಯಮ್ದಾಗ. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 1780 ರೂಪಾಯಿ. ಟಾಪ್ ರೇಟು 1780 ರೂಪಾಯಿ ಆಗಿದೆ. ಮಧ್ಯಮ ನೋಡೋದಾದರೆ 720 ರೂಪಾಯಿಗೆ ಒಂದು ಕ್ವಿಂಟಲು, 940, 1000 ರೂಪಾಯಿಗೆ ಒಂದು ಕ್ವಿಂಟಲು, 1300, 1420 ಈ ರೀತಿ ಟೆಂಡರ್ ಆಗಿದೆ ರಾಯಚೂರಲ್ಲಿ. ಮತ್ತು ಇನ್ನೊಂದು ಕ್ವಾಲಿಟಿ ಭಾಗ ನೋಡಿದರೆ ಬಾಗಲಕೋಟೆಯಲ್ಲಿ ನೋಡೋದಾದರೆ 710 ರೂಪಾಯಿಗೆ ಒಂದು ಕ್ವಿಂಟಲು, 1300, 1400, 1750 ರೂಪಾಯಿ ತನಕ ಟೆಂಡರ್ ಆಗಿದೆ. ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ ಒಳ್ಳೆಯ ಚೆನ್ನಾಗಿ ರೇಟ್ ಅಂತ ಅನ್ಬೋದು. ಆದರೂ ಸ್ವಲ್ಪ ಇಂದಿನ ಮಾರುಕಟ್ಟೆ ಬೆಲೆಯಲ್ಲಿ ರೇಟು ಕಮ್ಮಿ ಆಗಿದ್ದ ಕಾರಣ. ಮತ್ತು ಬಳ್ಳಾರಿಯಲ್ಲಿ ನೋಡೋಣ. 730 ರೂಪಾಯಿಗೆ ಒಂದು ಕ್ವಿಂಟಲು, 860 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1300, 1400 ತನಕ ಟೆಂಡರ್ ಆಗಿದೆ ಇಂದಿನ ಬಳ್ಳಾರಿ ಮಾರುಕಟ್ಟೆಯಲ್ಲಿ. ಇನ್ನೊಂದು ನೋಡೋದಾದರೆ ಹಾಸನದಲ್ಲಿ ಸ್ವಲ್ಪ ರೇಟ್ ಅಲ್ಲಿನೂ ಕಮ್ಮಿನೇ ಆಗಿದೆ ಇಂದಿನ ಮಾರುಕಟ್ಟೆಯಲ್ಲಿ. 450 ರೂಪಾಯಿಗೆ ಒಂದು ಕ್ವಿಂಟಲು ಚಿಕ್ಕದು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800, ಮಧ್ಯಮ ನೋಡೋದಾದರೆ 1020 ರೂಪಾಯಿಗೆ ಒಂದು ಕ್ವಿಂಟಲು, 1430, 710 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಇನ್ನೊಂದು ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಪುಣೆ ಮಾರ್ಕೆಟ್. ಪುಣೆ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಆಗಿದೆ ಇಂದಿನ ಈರುಳ್ಳಿ ಮಾರುಕಟ್ಟೆ. 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು. ಮಧ್ಯಮ ನೋಡೋದಾದರೆ 1620, 1320, 1000 ರೂಪಾಯಿದ 50, ಮತ್ತು ಇನ್ನೊಂದು 780 ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಇದೆ. ಸಾಂಗ್ಲಿಯಲ್ಲಿ ನೋಡೋದಾದರೆ 840 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2050 ರೂಪಾಯಿ. ಮಧ್ಯಮ ನೋಡೋದಾದರೆ 780, 420 ಕ್ವಾಲಿಟಿ ಒಂದಿತ್ತು ಬಂದಿದೆ ಇದನ್ನು. ಈ ಈರುಳ್ಳಿ ಅಂದರೆ ಮಿಕ್ಸು ಎಲ್ಲ ಚಿಕ್ಕದು ದಪ್ಪ ಈ ರೀತಿ ಇದ್ದಿದ್ದು. ಇನ್ನೊಂದು ನೋಡೋದಾದರೆ ಮಧ್ಯಮ 1000 ರೂಪಾಯಿ ಒಂದು ಕ್ವಿಂಟಲು, 1200, 1460 ರೂಪಾಯಿ ಹೀಗೆ ಇದೆ ರೇಟು ಇಂದಿನ ಈರುಳ್ಳಿ ಮಾರುಕಟ್ಟೆ. ಸೊಲ್ಲಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿ ಇಟ್ಕೊಂಡು 1800 ರೂಪಾಯಿ ತನಕ ಇದೆ ಸೊಲ್ಲಾಪುರ ಜಿಲ್ಲೆಯಲ್ಲಿ. ಎಲ್ಲ ಈರುಳ್ಳಿ ರೇಟ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿ ನೋಡೋದಾದರೆ ಇಂದಿನ ಈರುಳ್ಳಿ ಮಾರ್ಕೆಟಲ್ಲಿ ಸ್ವಲ್ಪ ಈ ವಾರಲ್ಲಿ ರೇಟನ್ನು ಕಡಿಮೆ ಆಗಿದೆ ಅಂತ ಅನ್ಬೋದು. ಯಾಕಂದರೆ ಹೋದ ವಾರಕ್ಕಿಂತ ಈ ವಾರ ಯಾಕೆ ಆಗಿದೆ ಅಂದರೆ, ಇಂದಿನ ಮಾರುಕಟ್ಟೆಯಲ್ಲಿ ಮಳೆ ಬರಬೇಕಾಗಿ ಬಂದಿಲ್ಲ. ಮಳೆ ಬಂದಿದ್ದ ಕಾರಣಕ್ಕಾಗಿ ಹೋದ ವಾರ ರೇಟು ಜಾಸ್ತಿ ಇತ್ತು. ಈ ವಾರ ಎಲ್ಲ ಕಡೆದು ಈರುಳ್ಳಿ ಬಂದು, ಉಳ್ಳಾಗಡ್ಡಿ ಬಂದು, ಹೀಗಾಗಿ ರೇಟನ್ನು ಸ್ವಲ್ಪ ಜಾಸ್ತಿ ಕಮ್ಮಿ ಆಗಿದೆ. ಯಶವಂತಪುರಕ್ಕೆ ಹೋಗಿ ತಾವು ಎಲ್ಲರೂ ಕೊಂಡ್ಕೊಂಡು ಮಾರುವವರಿಗೆ ಮತ್ತು ಮಾರಾಟ ಮಾಡುವವರಿಗೆ ಎಲ್ಲ ರೇಟನ್ನು ನಾನು ಶೇರ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ನೋಡಿ ಯಾರೆಲ್ಲರಿಗೂ ತಮ್ಮ ತಮ್ಮ ಫ್ರೆಂಡು ಸಂಬಂಧಿಕರಲ್ಲಿ ಈ ವಿಡಿಯೋ ಶೇರ್ ಮಾಡಿ, ಲೈಕು ಕೊಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಸರಿ ಆಗ್ಯದ ಇಲ್ಲ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನಾನು ಶೇರ್ ಮಾಡಿದ್ದಕ್ಕೆ thank you, bye.